ನೋಡಿ, ಇದು ಭಾಳ ಪ್ರತಿಷ್ಠೆಯ ಒಂದು ಭವನ. ಇದಕ್ಕೆ ಚರಿತ್ರೆ ಹೋದಾಗ ಪಾಪ ವೀರಪ್ಪ ಮೊಯ್ಲಿಯವ್ರನ್ನ ನಾನು ನೆನೆಸ್ಕೋಬೇಕು. ವೀರಪ್ಪ ಮೊಯ್ಲಿಯವರು ನನ್ನ ಹತ್ರನೂ ಮಾತಾಡಿದರು, ಬೇರೆ ಸಂದರ್ಭದಲ್ಲೂ ಈ ರೀತಿ ಒಂದು ಭವನ ಆಗಬೇಕು ಅಂತಕ್ಕಂಥ ಮಾತು ಮಾತಾಡಿದರು. ಅವರ ಒಂದು ಕೊಡುಗೆ ಇದು. ಆದರೆ ಇದು ಯಾವತ್ತೋ ಮುಕ್ತಾಯ ಆಗಬೇಕಾಯ್ತು. ಕಾರಣಗಳು ಮತ್ತೊಂದು, ನಾನು ಹೆಚ್ಚು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ನಾನು ಜಿಲ್ಲಾ ಮಂತ್ರಿ ಆದಮೇಲೆ ಇಲ್ಲಿ ನೋಡಬೇಕು ಮಾಡಬೇಕು ಅಂಥೇಳಿ ಜಿಲ್ಲಾಧಿಕಾರಿಗಳು ನಾವಿಲ್ಲಿ ಬಂದು ನೋಡಿದಾಗ ಇಲ್ಲಿ ಇನ್ನೂ ಸುಮಾರು 6.25 ಕೋಟಿ ರೂಪಾಯಿ ಅವಶ್ಯಕತೆ ಇದೆ ಅಂತ ಹೇಳಿದ್ರು. ಅದನ್ನು ನಾನು ಅವತ್ತೇ ಇಲ್ಲಿ ಶಿವರಾಜ್ ತಂಗಡಗಿ ಅವ್ರಿಗೆ ಮಾತಾಡಿ ಈ ಥರ ಇದೆ ಅಂತ ಹೇಳಿದಾಗ ಏನೋ ಮಾಡೋಣ ಅಂತ ಹೇಳಿದರು. 2024ನೇ ಇಸ್ವಿ ಇದೇ ಫೆಬ್ರವರಿ ತಿಂಗಳಲ್ಲೇ ಸುಮಾರು 2 ಕೋಟಿ ಬಿಡುಗಡೆ ಮಾಡಿದ್ರು. ನಂತರ ಉಳಿದಂಥ ಹಣ ಬಿಡುಗಡೆ ಆಗಬೇಕು ಅಂಥೇಳಿ ನಾವು ಪ್ರಯತ್ನಪಟ್ಟು ಕಡೆಗೆ ಒಂದು 3-4 ತಿಂಗಳ ಹಿಂದೆ ಕ್ಯಾಬಿನೆಟ್ ಮುಂದೆ ತಂದ್ವಿ. ಅಲ್ಲಿ ಏನಾಯಿತು ಗೊಂದಲ, ಈ ಭಾಳ ದೀರ್ಘಕಾಲ ಈ ಕೆಲಸಗಳಾದಾಗ ಭಾಳಷ್ಟು ಗೊಂದಲ ಸೃಷ್ಟಿಯಾಗುತ್ತೆ. ಪ್ರಾರಂಭ ಆಗಿದ್ದು 2011, 12ರಲ್ಲಿ 12 ಅಥವಾ ಆ ಟೈಮಲ್ಲಿ ಅಂತ ಕಾಣ್ತದೆ. ಅಂದರೆ ಎಸ್ಟಿಮೇಟ್ ಆಗಿತ್ತು, ಕೆಲಸ ಪ್ರಾರಂಭ ಆಗಿದ್ದಲ್ಲ. ಆಗ ಒಂದು ಎಸ್ಟಿಮೇಟ್ ಮಾಡಿದರು. ನಂತರ ಇದು ಮತ್ತೊಂದು ಎಸ್ಟಿಮೇಟ್ ಮಾಡಿ ಆವಾಗಿದ್ದಂಥ ಬೆಲೆಗಳು ಚೇಂಜ್ ಆಗಿ, SR change ಆಗಿ ಮತ್ತೆ ಕೆಲವು ಐಟಮ್ಸು ಕೈ ಬಿಟ್ಟಿದ್ದರು. ಅದಾದ ನಂತರ ಎಷ್ಟು ಟೆಂಡ್ರಾಗಿ ಮತ್ತೆ ಕೆಲಸ ಇವೆಲ್ಲ ಆಗಿತ್ತು. ನಾವು ಹೆಚ್ಚುವರಿ ಅನುದಾನ ಕೇಳಿದಾಗ 6.25 ಕೋಟಿನೇ ಕೇಳಿದ್ದು, 2 ಕೋಟಿ ಕೊಟ್ಟಿದ್ದಾರೆ, ಉಳಿದಂಥ 4.25 ಕೋಟಿ ಕೊಡಿ ಅಂತ. ಅಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಚೇರಿಯಲ್ಲಿ ಫಸ್ಟ್ ಏನಿತ್ತು ಎಸ್ಟಿಮೇಟು ಅದನ್ನು ಗಮನದಲ್ಲಿಟ್ಕೊಂಡು ಕೆಲವೆಲ್ಲ ರಿಪೀಟ್ ಆಗಿದೆ ವರ್ಕ್ಸು ಅಂತ ಹೇಳ್ಬಿಟ್ಟು ಸುಮಾರು 95-98 ಲಕ್ಷ ತೆಗೆದುಬಿಟ್ಟಿದ್ದಾರೆ. ಆದರೆ ಕ್ಯಾಬಿನೆಟಲ್ಲಿ ಅನುಮೋದನೆ ಆಗಿದ್ದು ಪೂರ್ತಿ ಇದಕ್ಕೆ ಏನು ಫುಲ್ ಎಲ್ಲ 6.25 ಕೋಟಿ ಅಂತ. ಆದರೆ ಅವರು ನೋಟ್ ಹಾಕಿದಾಗ ಏನಾಗಿತ್ತು, ಬರೀ 3.25 ಕೋಟಿ ಕೊಡಬೇಕು, ಈ ಮುಂಚೆ 2 ಕೋಟಿ ಕೊಟ್ಟಿದ್ದಾರೆ ಅನ್ನೋ ಲೆಕ್ಕದಲ್ಲಿ ಅದನ್ನು, ಯಾಕಂದರೆ 10 ಕೋಟಿ ಮೇಲೆ ಏನೇ ಕಾಮಗಾರಿ ಆದರೆ ಅದಕ್ಕೆ ಕ್ಯಾಬಿನೆಟ್ ಅನುಮತಿ ಬರಬೇಕು. ಆ ಕಾರಣದಿಂದ ಆಯಿತು. ಮತ್ತೆ ಈ ಫೈಲ್ ಮೂವ್ ಮಾಡಿದ್ದೀವಿ ನಾವು. ಈಗ ಕಲ್ಯಾಣಿ ಅಭಿವೃದ್ಧಿ ವಿಚಾರ ನಮ್ಮ ಪ್ರಾಧಿಕಾರದ ಅಧ್ಯಕ್ಷರು ನಮ್ಮ ಕೇಶವ ರೆಡ್ಡಿಯವರು, ಅವರ ಮುಖಾಂತರ ಇವತ್ತು ಅದು ಕೆಲಸ ಮಾಡಿಸ್ತಾ ಇದ್ದೀವಿ. ಕಲ್ಯಾಣಿ ಸುತ್ತಲೂ ಅಭಿವೃದ್ಧಿ ಆಗುವಂಥದ್ದು ಎಷ್ಟು 60 ಲಕ್ಷನ ಎಷ್ಟಮ್ಮ ಅದು ಕಲ್ಯಾಣಿದೆಲ್ಲ ನಾವು 65 ಲಕ್ಷ ಚಿಕ್ಕಬಳ್ಳಾಪುರ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಮಾಡಿಸ್ತಾ ಇದ್ದೀವಿ. ಆದರೆ ಈಗ ಕೆಲವು ನಮ್ಮ ಕಲಾವಿದರು ಅವರು ಇವರು ಇನ್ನೂ ಕೆಲವು ಬದಲಾವಣೆ ಬೇಕು ಅಂತ ಹೇಳಿದ್ದಾರೆ. ಈಗ ನಾವು ಹೆಚ್ಚುವರಿ ಸ್ಪೀಕರ್ ಆ್ಯಡ್ ಮಾಡಬೇಕು ಅಂತ ಹೇಳಿದ್ದೀವಿ. ಲೈಟಿಂಗ್ ಸಿಸ್ಟಮ್ಮು ಇನ್ನೂ ಸ್ವಲ್ಪ ಹೆಚ್ಚು ಮಾಡಬೇಕು ಅಂತ ಹೇಳಿದ್ದಾರೆ. ಅದನ್ನು ಪರಿಶೀಲನೆ ಮಾಡಿ ಅದನ್ನು ಮಾಡಿಸ್ಬೇಕು ಅಂತ ಮಾಡ್ತಾಯಿದ್ದೀವಿ. ಇನ್ನು ಸಣ್ಣ ಪುಟ್ಟ ಕೆಲವು ಸಮಸ್ಯೆಗಳು ಹೇಳಿದ್ದಾರೆ. ಕೆಲವು ಯಾವ ರೀತಿ ತಾಂತ್ರಿಕವಾಗಿ ಅದೇನಾದರೂ ತಯಾರು ಮಾಡ್ತಾ ಇದ್ದಾರಾ, ಅವರು ಕೇಳಿರ್ತಕ್ಕಂಥ ವಿಚಾರಗಳು ಏನೇನು ಸೌಲಭ್ಯ ಬೇಕು ಅಂತ ಕೇಳಿದ್ದಾರೆ, ಅದನ್ನು ಮಾಡ್ತಾಯಿದ್ದೀವಿ. ಒಟ್ಟಾರೆಯಾಗಿ ಈಗ ಹಾಕಿರ್ತಕ್ಕಂಥ ಸೌಂಡ್ ಸಿಸ್ಟಮ್ ಓಕೆ ಅನಿಸುತ್ತೆ. ಆದರೆ ನನಗೆ ಸೈಡಲ್ಲಿ ಇನ್ನೂ ಹೆಚ್ಚುವರಿ ಇನ್ನೂ ಆ ಕಡೆ ಒಂದು ಮೂರು, ಈ ಕಡೆ ಒಂದು ಮೂರು ಸ್ಪೀಕರ್ ಹಾಕಬೇಕು ಅಂತ ಹೇಳಿದ್ದೀವಿ ಹೆಚ್ಚುವರಿಯಾಗಿ. ಅದೇ ಒಟ್ಟಾರೆಯಾಗಿ ಭಾಳ ಚೆನ್ನಾಗಿ ಬಂದಿದೆ. ಇನ್ನು ಸಣ್ಣ ಪುಟ್ಟ ಕೆಲವು ಕಾಮಗಾರಿಗಳು ಸಣ್ಣ ಸಣ್ಣದಿದೆ, ಆದಷ್ಟು ತ್ವರಿತವಾಗಿ ಅದನ್ನು ಪೂರ್ಣ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಜನವರಿ ಎಂಡ್ ಅಂದ್ಕೊಂಡಿದ್ವಿ, ಈಗ ಫೆಬ್ರವರಿ ಎಂಡ್ ಆಗಿದೆ. ಆದರೂ ಇನ್ನು ಕೇವಲ ಇನ್ನೊಂದು 10, 15, 20 ದಿವಸದಲ್ಲಾಗುತ್ತೆ. ನಾವು ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಅವತ್ತೇ ಕನ್ನಡ ಭವನ ಅಂಥೇಳಿ ನಾಮಾಂಕಿತ ಮಾಡಿದ್ದೀವಿ, ನಾಮಕರಣ ಮಾಡಿದ್ದೀವಿ. ಅವತ್ತೇ ಉದ್ಘಾಟನೆ ಮಾಡೋದ್ರ ಜೊತೆಗೆ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಕೂಡ ನಡೆಸೋಣ ಅಂತಕ್ಕಂಥ ಉದ್ದೇಶ ಇಟ್ಕೊಂಡಿದ್ದೀವಿ. ನೋಡೋಣ ಕಾಮಗಾರಿಗಳು ಯಾವ ರೀತಿ ಪೂರ್ಣ ಆಗುತ್ತೆ. ಅಷ್ಟರೊಳಗೆ ಖಂಡಿತ ಏಪ್ರಿಲಲ್ಲಿ ಮಾಡಬೇಕು ಅಂತಕ್ಕಂಥ ಒಂದು ಇಂಗಿತವನ್ನು ನಮ್ಮ ಕೋಡಿ ರಂಗಪ್ಪನವರು ಅವರೆಲ್ಲ ಸೇರಿ ಹೇಳಿದ್ದಾರೆ, ಸಾಹಿತ್ಯ ಪರಿಷತ್ನವರು ಹೇಳಿದ್ದಾರೆ. ಅದರಿಂದ ಬಹುಶಃ ಬಹುತೇಕ ಆ ಒಂದು ತಿಂಗಳು ತಡ ಆದ್ರೂ ಪರವಾಗಿಲ್ಲ, ಎಲ್ಲ ಕಾಮಗಾರಿಗಳು, ಯಾಕಂದರೆ ಇಲ್ಲಿ ನಿರಂತರವಾಗಿ ಬಳಕೆ ಆಗಬೇಕಿದು. ಸುಮ್ಮನೆ ಏನೋ ಮಾಡಿ ಬಳಕೆ ಆಗದೇ ಇದ್ದರೆ ಕಷ್ಟ ಆಗುತ್ತೆ. ಆದ್ದರಿಂದ ನಾಟಕ ಮತ್ತು ಸಾಂಸ್ಕೃತಿಕ ಚಟುವಟಿಕೆ, ಬೇರೆ ಬೇರೆ ಕಾರ್ಯಕ್ರಮಗಳು ಇವೆಲ್ಲದಕ್ಕೂ ಬಳಕೆ ಆಗೋ ರೀತಿಯಲ್ಲಿ ಇದನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶ ಇತ್ತು. ಕಡೆಯದಾಗಿ ಇದು ಒಂದು ಬೆಳಕಿಗೆ ಬರ್ತಕ್ಕಂಥ ಒಂದು ಸಂದರ್ಭ ಬಂದಿದೆ.